ಅದ ನಂತರ ಅಲ್ಲ, ಇಲ್ಲಿ ಲೈಫ್ ಸ್ಟೈಲ್ ಬಗ್ಗೆ ಏನಾದರೂ
ಅದಕ್ಕೆ ಅದಕ್ಕೆ ನಂತರ ಆಗಲ್ಲ
ಜನವಾಡಿಗ
ಹೊಸ್ತನ ಏನಾದರೂ
ಅದು. ಮತ್ತು ಗೂಡು ಯಾವ ರೀತಿ ಕಟ್ಟುತ್ತೆ, ಎಷ್ಟು ಮರಿ ಹಾಕುತ್ತೆ, ಅದೆಲ್ಲ ಹೊಸದೇ.
ಅಷ್ಟೇ ಅಲ್ಲ?
ನಾವು ಮಾಡಿದ್ದೆ, ಬೇರೆ ಯಾರೂ ಮಾಡಿಲ್ಲ ಪ್ರಪಂಚದಲ್ಲಿ, ಎಲ್ಲೂ ಮಾಡಿಲ್ಲ.
ಅಲ್ಲ,
ಫಿಲಿಪೀನ್ಸಲ್ಲೂ ಇಲ್ಲ, ಬೋರ್ನಿಯೋದಲ್ಲೂ ಇಲ್ಲ. ನಾವೇ ಫಸ್ಟ್.
ಗೂಡೆಲ್ಲ ಈ ಎಲೆನಲ್ಲೇ ಹಾಕೋದು ಅಲ್ಲ ಅಲ್ಲ.
ನಾವು ಇವಾಗ ಇವಾಗ ಇಲ್ಲಿ ಬಂದು ಇಪ್ಪತ್ತು ವರ್ಷ ಆಯ್ತು. ನಾನು ಎರಡು ಸಾವಿರದ ನಾಲ್ಕರಲ್ಲಿ ಬಂದಿದ್ದು,
ಹಾಂ ಹಾಂ
ಈ ಕಾಳಿಂಗ ಮನೆ ಮಾಡಿದ್ದು ಕೂಡ ಯಾವ ಉದ್ದೇಶ ಸರ್? ಏನು ಏನು?
ಇದು ಹನ್ನೆರಡು ವರ್ಷ ಆಯಿತು. ಇದು ಇನ್ಸ್ಟಿಟ್ಯೂಷನ್ ಥರನೇ. ಈ ಥರ ಸ್ಟೂಡೆಂಟ್ಸ್ ಇದ್ದಾರೆ ನೋಡಿ.
ಹಾಂ
ಒಬ್ಬರು ಹುಡುಗಿ ಹತ್ತೊಂಬತ್ತು ವಯಸ್ಸು, ಅವರು ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯಿಂದ ಬಂದಿದ್ದಾರೆ.
ಹೌದಾ? ಹಾಂ,
ಹಾಂ
ಬೇರೆ ಬೇರೆ ದೇಶದಿಂದ ಬರ್ತಾರೆ, ಬೇರೆ ಬೇರೆ ಊರಿಂದ ಬರ್ತಾರೆ. ಈಗ ನಮ್ಮ ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ ಟೈಅಪ್ ಆದರೆ ಪಿ ಎಚ್ ಡಿ ಸ್ಟೂಡೆಂಟ್ಸ್ ಇಲ್ಲೇ ಇರ್ತಾರೆ. ಪಿ ಎಚ್ ಡಿ ಪ್ರಾಜೆಕ್ಟ್ ಮಾಡಬೇಕು, ಅದಕ್ಕೋಸ್ಕರ ಮಾಡಿದ್ವಿ.
ಹೌದು
ಇವಾಗೆಲ್ಲ ಕಾಟೇಜಸ್ ಇದಾವೆ ಅಲ್ಲಿ, ಯಾರು ಯಾರಾದರೂ ಬಂದರೆ ಉಳ್ಕೊಳಕ್ಕಂತೆ.
ಹಾಂ ಆರು ಓಕೆ.
ಸ್ಟೂಡೆಂಟ್ಸ್ ಇಲ್ದಿರೋ ಟೈಮಲ್ಲಿ ನಾವು ಬೇರೆಯವ್ರಿಗೆ, ವೈಲ್ಡ್ ಲೈಫಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಮಾತ್ರ. ಇದು ಲಾಡ್ಜ್ ಥರ ಅಲ್ಲ, ರಿಸಾರ್ಟ್ ಅಲ್ಲ,
ಹೌದೌದು, ಅದೇ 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 ಹಾಂ, ಕರೆಕ್ಟ್ ಅದೇ.
ಹ್ಞೂ
ಬಂದ್ಬಿಟ್ಟು ಕಾಫಿ ಕೊಡಿ, ಟೀ ಕೊಡಿ, ತಂದೂರಿ ಚಿಕನ್ ಕೊಡಿ ಅಂತ ಅಲ್ಲ.
ಹೌದು ಹೌದು, ಅದೇ ಅದೇ ಅದೇ.
ಇದು ಇನ್ಸ್ಟಿಟ್ಯೂಷನ್, ಇಂಟ್ರೆಸ್ಟ್ ಇರೋರು ಮಾತ್ರ
ಇಂಟ್ರೆಸ್ಟ್ ಇದ್ದವ್ರು ಬರ ಸ್ಟಡಿ ಅದೇ
ಎಲ್ಲಿ ಆನ್ಲೈನ್ ಬುಕ್ ಮಾಡ್ಕೊಂಡಿದ್ದು?
ಆನ್ಲೈನ್ ಬುಕ್ ಮಾಡಿ ಬರ್ತಾರೆ. ನಾನು ಯಾಕೆ ಅಂದರೆ ಎಲ್ಲ ಪಾಸಿಟಿವ್ ಯಾಕೆ ಹೇಳ್ತೀನಿ ಅಂದರೆ, ನಮ್ಮನ್ನು ನೋಡಿ ಪ್ರಪಂಚ ಕಲೀತಾ ಇದ್ದಾರೆ.
ಮಾದರಿಯಲ್ಲಿ.
ನಾನು ಹೇಳ್ದಂಗೆ ಫಿಲಿಪೀನ್ಸ್ ಗೌರ್ಮೆಂಟು ಅಲ್ಲಿ ನಮ್ಮ ಥರ ರಿಸರ್ಚರ್ಸು ಅಲ್ಲಿ ಹೇಳ್ತಿದ್ದಾರೆ ನೋಡಿ, ಗೌರಿಶಂಕರ್ ಅವರೆಲ್ಲ ಸೇರಿ ಅಂತ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಲ್ಲಿನ.
ಹೌದು ಹೌದು ಹೌದು. ಹಾಂ
ವಿಷ ನಾಗರಾವು ಕಚ್ಚಿದ್ರೆ ಒಬ್ಬರು ಸಾಯ್ಬೋದು, ಇದು ಕಚ್ಚಿದ್ರೆ ಎಂಟು ಜನ ಸಾಯ್ಬೋದು,
ಹಾಂ, ಆಯ್ತು. ಹಾಂ,
ಆನೆ ಸಹ
ಆನೆ ಸಹ ಸಾಯೋದು.
ಅದು ಅನಿಮಲಿಗೆ ಬೈಟ್ ಮಾಡ್ತಾವ?
ರೇರ್. ಥೈಲ್ಯಾಂಡಲ್ಲೆಲ್ಲ ಕೇಸ್ಗಳು ಇದ್ದಾವೆ ಕಿಂಗ್ ಕೋಬ್ರಾ ಕಚ್ಚಿರೋದು.
ಹಾಂ, ಹೌದು
ಆನೆಗೆಲ್ಲ ಏನು ಪ್ರಾಬ್ಲಮ್ ಇದೆ, ಒಂದು ಕೇಸ್ ಇದೆ, ಬಟ್
ಹೌದು.
ಎಂಟು ಜನ ಎಂಟು ಜನ ಸಾಕಷ್ಟು ಇಷ್ಟ ಉಂಟಾ?
ವಿಷ ಉಂಟು.
ಕರೆಕ್ಟಾಗಿ.
ಸರ್ ನೀವು ಮತ್ತೆ ನಿಮಗೆ ಹೇಗೆ ಸಹ ಇದಾಯ್ತು ಸರ್ ನಿಮಗೆ?
<laughs> ಅದು ತುಂಬ ವಿಷಯ ಇದೆ. ಒಂದು, ನಾನು ಅದು ಕಚ್ಚಲಿಕ್ಕೆ ಚಾನ್ಸ್ ಕೊಟ್ಟಿಲ್ಲ, ವಿಷ ಪೂರ್ತಿ ಬಿಟ್ಟಿಲ್ಲ.
ಹಾಂ, ಜಸ್ಟ್ ಎಸ್ ಸರ್.
ಡ್ರೈ ಬೈಟ್ ಅಂತೀವಿ, ಡ್ರೈ ಬೈಟ್ ಹೇಳಲಿಕ್ಕಾಗಲ್ಲ.
ಹಾಂ
ಕೈ ಇಷ್ಟವರೆಗೂ ಊತ ಆಯಿತು.
ಹಾಂ
ಆಮೇಲೆ ಕಾಮಾಗಿರಬೇಕು, ಹಾರ್ಟು ಬ್ರೈನ್ಗೆ ಹೋಗುವಷ್ಟು ನಾವು ಪ್ರೆಷರ್ ತಗೋಬಾರ್ದು.
ಹಾಂ ಹಾಂ ಹಾಂ
ನಾನು ಕಾಮಾಗಿದ್ದೆ. ಮತ್ತು ಟ್ರೀಟ್ಮೆಂಟು ಕೋವಿಡ್ ಥರನೇ ಮಾಡಿದರು.
ಹಾಂ ಹೌದು.
ಅವಾಗ ಕೋವಿಡ್ಗೆ ವ್ಯಾಕ್ಸಿನ್ ಇರಲಿಲ್ಲಲ್ಲ, ಏನು ಮಾಡ್ತಿದ್ರು, ಜ್ವರಕ್ಕೆ ಡೋಲೋ ಕೊಡ್ತಿದ್ರು, ಕೋಲ್ಡ್ಗೆ ಬೇರೆ ಬೇರೆ ಕೊಟ್ಟು ಆ ಒಂದು ವ್ಯಾಕ್ಸಿನ್ ಬರೋವರೆಗೂ ನನ್ನ ಟ್ರೀಟ್ಮೆಂಟ್ ಅದೇ ಥರ ಆಯಿತು.
ಹಾಂ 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 ಹೌದು. ಬೇರೆ ಬೇರೆ ಒಂದೊಂದು. ಅದೇ ಅದೇ. ಹೌದು. ಎಸ್. ನೀವೇ ಮಾಡ್ಕೊಂಡದಾ?
ಇಲ್ಲ, ನಮ್ಮ ಮಣಿಪಾಲ್
ಮಣಿಪಾಲ.
K M C.
K M ಸಿಯಲ್ಲಿ ಊತ ಕಡಿಮೆ ಆಗಲಿಕ್ಕೆ ಒಂದು ಇಂಜೆಕ್ಷನ್ನು, ನೋವಿಗೊಂದು ಇಂಜೆಕ್ಷನ್ನು, ಅಲರ್ಜಿ ಬರುತ್ತೆ ಅದಕ್ಕೆ ಇಂಜೆಕ್ಷನ್ನು, ಅದಕ್ಕೆಲ್ಲ ಆ ಥರ ಕೊಟ್ಟು ಕೊಟ್ಟು ನಾವು ನನ್ನ ನಾನು ಕಾಪಾಡ್ಕೊಂಡ್ವಿ.
ಹಾಂ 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 ಹಾಂ.
ಎಷ್ಟು ದಿವಸ ಇದ್ರಿ
ಅದರೊಟ್ಟಿಗೆ
ಮೂರು ದಿನ
ಅಡ್ಮಿಟ್ ಆಗಿದ್ರಿ? ಮೂರು ದಿನ ಅಡ್ಮಿಟ್.
ಅದರೊಟ್ಟಿಗೆ ಇದು ನಾವೇ ವಿಷದ್ದು ಸಹ ಕೊಟ್ಟಿದ್ದಾರೆ ನಾಗರ ಇದು. ಹಾಂ
ಹಾಂ ಕೊಟ್ಟರು, ಅದನ್ನು ಕೊಟ್ಟರು.
ಸರ್, ಏನು ಅವರಿಗೆಲ್ಲ ಈ ಹಾವು ಕಚ್ಚಿದ ಇದಾಗ್ತದಲ್ಲ, ಅಂಗವಿಕಲ ಅಂಥದ್ದು ಸಮಸ್ಯೆ ಆಗಿದೆ, ಏನೂ ಆಗಿಲ್ಲ?
ಏನಾಗಲಿಲ್ಲ ಲಕ್ಕಿಲಿ. ಇಲ್ಲಿ ಕಚ್ಚಿತು ನನಗೆ, ಇಲ್ಲಿ ಕಚ್ಚಿದ್ದು, ಇಲ್ಲಿ ಮಾರ್ಕ್ ಇಲ್ಲ ಲಕ್ಕಿಲಿ.
ನಿಮ್ಗೆ ಎಲ್ಲಿ ಕಚ್ಚಿದ್ದು? ಪ್ಲೇಸ್ ಮಾರ್ಕ್ ಇದೆಯಾ?
ಇಲ್ಲಾಂದ್ರೆ ಕೆಲವ್ರಿಗೆಲ್ಲ
ಏನು?
ಹೌದು, ಅದೇ
ಹೌದೌದು, ಅವ್ರಿಗೆ ಆಗಿಲ್ಲ.
ಕೊಳ್ತೋಗುತ್ತೆ.
ಗುರುರಾಜ್ ಸಂಘ ಸನಿಲ್ ಕಚ್ಚಿದೆ
ಅದೇ.
ಆಮೇಲೆ ಹಾಂ ಗುರುರಾಜ್ ಸನಿಲ್ಗೆಲ್ಲ
ಕೈಯಲ್ಲಿ
ಅದೇ ಅದೇ
ಆಗಿದೆಲ್ಲ, ಇಲ್ಲಿಂದ ಚರ್ಮ ತೆಗ್ದು ಇಲ್ಲಿ ಹಾಕೋದೆಲ್ಲ ತಲೆನೋವು.
ಕಚ್ಚಿದೆ. ಹೌದು, ಕೈ
ನನಗೆ ಅದೆಲ್ಲ ಇಲ್ಲ.
ಅಲ್ಲ.
ಒಂದ್ಸಲಿಯಾ ನಿಮಗೆ?
ಅಂದ್ರೆ ಫುಲ್ ಬೈಟ್, ಅದು ಏನು ಫುಲ್ ಬೈಟ್ ಮಾಡಿದ ಹಾಗಾದ್ರೆ?
ಒಂದ್ಸಲ ಜಸ್ಟ್ ಸ್ಕ್ರಾಚ್ ಮಾಡಿದೆ ಅಷ್ಟೇ, ಮೂರು ದಿನ.
ಡ್ರೈ ಬೈಟ್, ಡ್ರೈ ಬೈಟ್ ಅಂತಾರೆ.
ಡ್ರೈ ಬೈಟ್ ಹೇಳಲಿಕ್ಕಾಗ, ಡ್ರೈ ಬೈಟ್ ಅಂದರೆ ನಿಮ್ಗೆ ಯಾವುದೇ ರೀತಿಯಲ್ಲಿ ಸಿಂಪ್ಟಮ್ ಇರಲ್ಲ.
ಹೌದು.
ಹಾಂ ಹಾಂ.
ನಿನಗೆ ಆಗಿತ್ತು ಅದೇ ಕೂಡ ಅದೇ ಕೂಡ ಆಗಿತ್ತು ಸರ್, ಇಮಿಡಿಯೇಟ್ ಆಗಿತ್ತಾ
ಆದರೆ ನನಗೆ ಸ್ವೆಲ್ಲಿಂಗ್ ಇತ್ತಲ್ಲ, ಹಾಸ್ಪಿಟ್ಲಲ್ಲಿ ಇತ್ತು, ಇನ್ನೇನು ಸಾಯುವಂಥ ಪರಿಸ್ಥಿತಿ.
ಓ ಹೋ ಹೋ.
ಆದರೆ I I came out.
Sir? Immediate ಆಗಿತ್ತು ಅದು
Dry bite ಹೇಳಲಿಕ್ಕಾಗಲ್ಲ.
ಹೌದು.
ಅದು ಇಮಿಡಿಯೇಟ್ ಆಗ್ತದಾ?
ಇಪ್ಪತ್ತು ನಿಮಿಷದಲ್ಲಿ ಫುಲ್ಲು ಊತ ಆಗಿತ್ತು.
ಇಲ್ಲಿ ಇಲ್ಲಿ ಅಲ್ಲ,
ಫುಲ್ ಆಗ್ತದೆ.
ಹ್ಞೂ, ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರು, ಮತ್ತು ಮಣಿಪಾಲ್ ಎಪ್ಪತ್ತೈದು ಕಿಲೋಮೀಟ್ರ್ ಇಲ್ಲಿಂದ, I mean ಐವತ್ತೈದು
ಮನೆ. ಹೌದು, ಅದೇ
ಐವತ್ತು ಕಿಲೋಮೀಟರ್, ಇಪ್ಪತ್ತೈದು, ಎಪ್ಪತ್ತೈದು ಕಿಲೋಮೀಟರ್.
ಐವತ್ತೈದು ಪ್ಲಸ್ ಎಪ್ಪ ಇಪ್ಪತ್ತೈದು ಎಂಬತ್ತು ಕಿಲೋಮೀಟ್ರು
ಅದೇ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಇದಾಗ್ತಾರೆ ಅಂತ ಹೇಳ್ತಾರೆ ಕಚ್ಚಿದ ಕೂಡಲೇ.
ಕಚ್ಚಿದ್ರೆ ಕರೆಕ್ಟ್.
ಅದೇ ಅದೇ
ಸೊ ನಾನು ಸರ್ವೈವ್ ಆಗೋ ಚಾನ್ಸಸ್ಸೇ ಇರಲಿಲ್ಲ.
ಅಲ್ಲ, ಅದೇ ಅದೇ ಅದೇ.
But I was calm, composed ಆಗಿದ್ದು.
ಹಾಂ,
ಬಾಡಿಗೂ ಟೈಮ್ ಕೊಡಬೇಕು ರಿಯಾಕ್ಟ್ ಮಾಡಲಿಕ್ಕೆ.
S S.
Body will produce antibodies. ಮತ್ತು ಟ್ರೀಟ್ಮೆಂಟು ಫಸ್ಟು ರಿಯಾಕ್ಷನ್, ಅಲರ್ಜಿಗೆ ಟ್ರೀಟ್ ಮಾಡಿದ್ವಿ, ಸ್ವೆಲ್ಲಿಂಗ್ ಟ್ರೀಟ್ ಮಾಡಿದ್ವಿ ಎಲ್ಲ.
ಹ್ಞೂ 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 ಹ್ಞೂ.
ಸೊ ಓವರ್ ನೈಟ್ ಹೋದರೆ ಸಾಯಿಸ್ಬಿಡ್ತಾರೆ, ಇಲ್ಲಿ ಸಾಯಿಸೋದಿಲ್ಲ.
ಹೌದು, ಆಯ್ತು.
ಇಲ್ಲಿ ಒಂದು ವರ್ಷಕ್ಕೆ ನಾನೇ ಒಂದು ಇಪ್ಪತ್ತೈದು ಮೂವತ್ತು ಹಾವು ಹಿಡಿತೀನಿ ಕಾಳಿಂಗ ಸರ್ಪ.
ಹಾಂ ಹಾಂ.
ಆ ರೀತಿ ನಮ್ಮ ಇಲ್ಲೆಲ್ಲರೂ ಹಿಡಿಯೋದು ನೋಡಿದ್ರೆ ಒಳ್ಳೆ ಪಾಪ್ಯುಲೇಷನ್ ಇದೆ ಅಂತ ಅನಿಸುತ್ತೆ.
ಅಲ್ಲ, ಅದು ಈಗ ಯಾವ ಇದರಲ್ಲಿ ಫೈನ್ ಮಾಡೋದು ಸರ್? ಅದು ಅದು ಹೇಗೆ ಫೈನ್ ಮಾಡೋದು ಅಲ್ಲ, ಸಮೃದ್ಧವಾಗಿದೆ ಅಂತ.
ನಮ್ಮ ಎಷ್ಟು ನೀವು ನೋಡ್ತೀರಾ ಅಂತ
ಹಾಂ, ಹಾಗೆ
ನಿಮ್ಮ ಕಣ್ಣಿಗೆ ಕಾಣುವಷ್ಟು.
ಈ ಕಣ್ಣಿಗೆ ಕಾಣುವಷ್ಟು. ಈಗ
ಅಲ್ಲ
sir, ಅದೇ
for example Maruti Maruti common ಇದೆಯಾ ಇಲ್ಲ ಬೆನ್ಸ್ ಕಾಮನ್ ಇದೆಯಾ ನಮ್ಮಲ್ಲಿ?
ಅಲ್ಲ, ಅದಕ್ಕೆ ಪರ್ಯಾಯವಾಗಿ ಬೇರೆ ಏನಾದರೂ ಸಮೃದ್ಧವಾಗಿ ನೋಡಿದ್ರೆ ಇದು ಅದ್ರ ಲಿಂಕ್ ಏನುಂಟಾ ಏನಾದರೂ?
ಇಲ್ಲ, ಅದೇ ಥರನೇ ನೀವು ಒಂದು ವರ್ಷಕ್ಕೆ ನೀವು ಎಷ್ಟು ನೋಡ್ತೀರಾ?
ಹಾಂ, ಅದೇ ಥರ.
ನಾನು ಇಪ್ಪತ್ತೈದು ನೋಡ್ತೀನಿ.
ಹ್ಞೂ ಹಾಂ
ನೀವು ಮಿಜೋರಾಮಲ್ಲಿ ಬರೀ ಹತ್ತು ನೋಡಿದ್ರೆ ಯಾರ್ದು ಹೆಚ್ಚು?
ಹಾಂ ಹಾಂ ಹೌದು.
ನಮ್ಮದೇ ಹೆಚ್ಚಿರೋದು. ಸೊ ನಮ್ಮಲ್ಲೇ ಹೆಚ್ಚಿದೆ.
ಅದು ರಿಪೀಟ್ ರಿಪೀಟ್ ನೋಡೋದು ಗೊತ್ತಾಗ್ತದೆ ನಿಮ್ಗೆ, ಹೇಗೆ ಗೊತ್ತಾಗ್ತದೆ?
ಅದಕ್ಕೆ ಟ್ಯಾಗ್ ಮಾಡ್ತೀವಿ, ಟ್ಯಾಗಿಂಗ್ ಎಲ್ಲ ಮಾಡಿ ಅದೆಲ್ಲ ಮಾಡಿದ್ವಿ.
ನೀವು ಹಿಡಿದ ಮೇಲೆ ಆಲ್ಮೋಸ್ಟ್ ಟ್ಯಾಗ್ ಮಾಡೇ ಮಾಡ್ತೇವೆ ನೀವು
ಮಾಡಿ ನನಗೆ ಇಪ್ಪತ್ತೈದರಲ್ಲಿ ಒಂದೂ ರಿಪೀಟ್ ಆಗಿರಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದೆರಡು ರಿಪೀಟ್ ಆಗಿರ್ಬೋದು ಅಷ್ಟೇ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಹಾಂ ಹಾಂ ಹೌದು ಹೌದು.
ಕೊಲ್ಲಲೇಬೇಕು ಅನ್ನೇನಿಲ್ಲ, ಸಿಕ್ಕಿದ್ರೆ ಅವರು ಶೂಟ್ ಮಾಡಿಬಿಡ್ತಾರೆ, ಇಲ್ಲ ಸಾಯಿಸ್ಬಿಡ್ತಾರೆ.
ಈಗ ವೆಸ್ಟರ್ನಲ್ಲಿ ಈಸ್ಟರ್ನಲ್ಲಿ ಬೇರೆ ಉಂಟು ಕಾಳಿಂಗ, ಅದು ಪ್ರಭೇದ ಬೇರೆನೆ.
ಹೌದು, ಈಗ ಅದು ಬೇರೆ ಆಯಿತು, ಅದು ಬೇರೆ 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 ಆಯಿತು.
ಹೌದು, ಅದಕ್ಕೆ ಎಂತ ಹೆಸರು ಇಟ್ಟಿದ್ದಾರೆ?
ಓಫಿಫಿಗಸ್ ಅದು ಹಳೆ ಹೆಸರು ಹಾಗೆ ಇಟ್ಕೊಂಡಿದ್ದೀನಿ, ಓಫಿಫೆಗಸ್ ಹ್ಯಾನಾ ಅಂತ.
ಹಾಗೆ ಇಟ್ಟು.
ನಾನು ಇದು ಕಳಿಸ್ಕೊಡ್ತೀನಿ ಡೀಟೇಲ್ಸ್ ಎಲ್ಲ ಇದು ಒಂದು ಏನಂತಾರೆ ಹಿಸ್ಟಾರಿಕ್ ಈವೆಂಟ್.
ಆಯ್ತು ಆಯ್ತು ಆಯ್ತು, ಕಳಿಸಿ. ಆಯ್ತು ಆಯ್ತು. ಹೌದು ಹೌದು ಹೌದು.
ಮಾಡೆಲ್
ಕಾಳಿಂಗ ಸರ್ಪ ನಾಲ್ಕು ಪ್ರಭೇದ ಆಗಿದ್ದು ಎಂಟೈರ್ ನಮ್ಮ ಒಂದು ಫೀಲ್ಡಲ್ಲಿ ಒಂದು ದೊಡ್ಡ ಮಾತಾಗಿದೆ.
ಉಂಟು ಉಂಟು. ಇಲ್ಲದ್ರೆ ಹೌದು, ಇಷ್ಟವಾಗಿದ್ದದ್ದು ಒಂದೇ ಪ್ರಭೇದ ಅಂತ ಅಲ್ಲ, ಅದು
ನೂರ ಎಂಬತ್ತಾರು ವರ್ಷ.
ಇದು ಯಾವಾಗ ಸಂಶೋಧನೆ ಮಾಡಿದ್ದು ಯಾವಾಗ ನೀವು?
ನೋಡ್ಲಿಕ್ಕೆ ಒಂದೇ ಲೆಕ್ಕ ಉಂಟು ಸರ್.
ಈಗ ಹತ್ತು ವರ್ಷ ಆಯಿತು.
ಎರಡು
ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದನ್ನು ಇಪ್ಪತ್ತೊಂದು ಇಪ್ಪ ಈಗ ಮೊನ್ನೆ ಇಪ್ಪತ್ನಾಲ್ಕರಲ್ಲಿ ಆಯಿತು.
ಒಂದು ಆಯ್ತಾಯ್ತು. ನವೆಂಬರ್ ಒಂದಲ್ಲ ಒಂದಲ್ಲ ನವೆಂಬರ್ ಒಂದಕ್ಕೆ
ಅದಾದಮೇಲೆ ನವೆಂಬರಲ್ಲಿ ಪ್ರೋಗ್ರಾಮ್ ಮಾಡಿದ್ದು ನಾವು.
ಹತ್ತು ನಾನು
ಆಯ್ತು.
ಬೆಂಗಳೂರಲ್ಲಿ ಪ್ರೋಗ್ರಾಮ್ ಆಯ್ತಲ್ಲ, ಈಶ್ವರ್ ಖಂಡ್ರೆ ಎಲ್ಲ ಇದ್ರು.
ಸಂಶೋಧನೆ ಮಾಡಿ ನಾವು ಅಲ್ಲ, ಕಂಡು ಹಿಡಿದಿದ್ದು ತುಂಬ ಹಿಂದೆ, ಸಂಶೋಧನೆ ಮಾಡಿ ಹಿಂದೆ.
ತುಂಬಾ ಸಾರಿ ವರ್ಷಗಳು ತಕೊಂಡ್ರಂತೆ.
ನಾನೊಂದು ಹತ್ತು ವರ್ಷ ತಗೊಂಡೆ, ಯಾಕಂದರೆ ತುಂಬ ಕಷ್ಟ ಇದೆ.
ಹ್ಞೂ ಹೌದು ಹೌದು
ನಾನು ಪ್ಯಾರಿಸ್ ಮ್ಯೂಸಿಯಂ ಫ್ರಾನ್ಸ್ಗೆ ಹೋಗಿದ್ದೆ, ಲಂಡನ್ ಮ್ಯೂಸಿಯಮ್ಮು, ಜರ್ಮನಿ, ನಮ್ಮ ದೇಶದಲ್ಲಿ ಹನ್ನೊಂದು ಸ್ಟೇಟ್ಸ್ಗೆ ಹೋಗಿದ್ದೀನಿ.
ಹೌದಾ
ಎಲ್ಲ ಮ್ಯೂಸಿಯಮ್ಗೂ ಹೋಗಿ ಸ್ಯಾಂಪಲ್ ಕಲೆಕ್ಟ್ ಮಾಡಿಕೊಂಡು ಡಿ ಎನ್ ಎ ತಗೋಬೋದು. ಈಗ ಡಿ ಎನ್ ಎ ಅಂದರೆ ಈಗ ನಮಗೂ ಮಂಗಗೆ ಒಂದೇ ಪರ್ಸೆಂಟ್ ಡಿಫ್ರೆನ್ಸ್ ಗೊತ್ತಲ್ಲ, ಮಂಗನಿಂದ ಮಾನವ
ಹೌದಾ? D N D N
ಹೌದು
D N A
ಹಾಂ ಒನ್ ಪರ್ಸೆಂಟ್ ಅಷ್ಟೇ.
ಹೌದು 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 ಹೌದು.
one percent.
ಹೌದಾ?
ನಮಗೂ ಅವ್ರಿಗೂ ವ್ಯತ್ಯಾಸನೇ ಇಲ್ಲ ಆ್ಯಕ್ಚುಲಿ, ನಮಗೂ ಅವ್ರಿಗೂ ಒಂದೇ ಪರ್ಸೆಂಟ್ ಡಿಫ್ರೆನ್ಸ್.
ಹಾಂ, ಹಾಗಾದ್ರೆ ಸತ್ಯ ಅದೇ ಹಾಗಾದ್ರೆ.
ಆ ರೀತಿ ನಾನು ನಮ್ಮ ಹಾವುಗಳಿಗೆ ಹಾಕಿದಾಗ ನಾಲ್ಕು ಪರ್ಸೆಂಟ್ ಅಷ್ಟು ವ್ಯತ್ಯಾಸ ಬಂದಿದೆ.
ಹಾಂ ಹಾಂ, ತುಂಬ ಡಿಫ್ರೆಂಟ್ ಇದೆ.
ಅಂದರೆ ಬೇರೆ ಅಂತ ತುಂಬ ಡಿಫ್ರೆನ್ಸ್. ಊರು ಹುಟ್ಟಿದ್ದು ಬೆಳೆದಿದ್ದಲ್ಲ, ಬಟ್ ಚಿಕ್ಕವಾಗಿಂದನೂ ನನಗೆ ಹಾವುಗಳಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ
ಎಲ್ಲರೂ ಪೈಲಟ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ನಮ್ಮ ಇದರಲ್ಲಿ ಸ್ಕೂಲಲ್ಲಿ ಕೇಳ್ತಾರಲ್ಲ, ಒಂಬತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ ಇದ್ದಾಗ.
ಹೌದು ಹೌದು, ಇಂಟ್ರೆಸ್ಟ್. ಹೌದು ಹೌದು ಹಾಂ
ನಾನಿಲ್ಲ, ಫಾರೆಸ್ಟಲ್ಲಿ ಇರ್ತೀನಿ, ನಾನು ಹಾವುಗಳ ಬಗ್ಗೆ ಸಂಶೋಧನೆ ಮಾಡಬೇಕು, ಕಾಡಲ್ಲಿ ಇರಬೇಕು ಅಂತ ಹೇಳಿದಾಗ ಎಲ್ಲ ನಗ್ತಾಯಿದ್ರು.
ಹಾಂ
ಬಟ್ ಈಗೆಲ್ಲ ಚೇಂಜ್ ಆಗಿದೆ.
ಹೌದು
ಸೊ ಆ ಇಂಟ್ರೆಸ್ಟಿಂದ ದೋ ಆ ಟೈಮಲ್ಲಿ ನಮ್ಗೆ ಯಾವುದೇ ರೀತಿಯಲ್ಲಿ ಎನ್ಕರೇಜ್ಮೆಂಟ್ ಇಲ್ಲ, ಯಾಕಂದರೆ ಇದಿಲ್ಲಲ್ಲ, ಯೂಟ್ಯೂಬ್ ಇಲ್ಲ, ಗೂಗಲ್ ಇಲ್ಲ, ಏನಿಲ್ಲ.
ಹೌದು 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 ಹೌದು.
ಸೊ ಈ ಫೀಲ್ಡಲ್ಲಿ ಬರಬೇಕಂದ್ರೆ ತುಂಬಾ ಕಷ್ಟ ಇತ್ತು.
ಹ್ಞೂ
ಬಟ್ ಸಮ್ I managed. ಅದು ಮಾಡಿಕೊಂಡು ಬಿ ಕಾಮ್ ಮುಗಿಸಿ ಆಮೇಲೆ ಮದ್ರಾಸ್ ಕ್ರಾಕಡೈಲ್ ಬ್ಯಾಂಕ್ ಅಂತ ಇದೆಯಲ್ಲ, ಮದ್ರಾಸಲ್ಲಿದೆ, ಅಲ್ಲೂ ಒಂದು ನಾಲ್ಕು ವರ್ಷ ಕೆಲಸ ಮಾಡಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಪಿಲಿಕುಲದಲ್ಲಿ ಒಂದು ವರ್ಷ ಇದ್ದೆ ನಾನು.
ಹೌದಾ?
ನನಗೆ ಮೂಡುಶೆಡ್ಡೆಯಿಂದ ನೀವು ವಾಮಂಜೂರೆಲ್ಲ ಒಳ್ಳೆ ಪರಿಚಯ ಆ ಕಡೆ ಮಂಗಳೂರಲ್ಲಿ, ಉಡುಪಿಗೆಲ್ಲ ರೆಗ್ಯುಲರಾಗಿ ಬರ್ತಿದ್ದೆ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಹಾಂ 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 ಹಾಂ
ಅದಾದಮೇಲೆ ಇಲ್ಲಿ ಏಳು ವರ್ಷ ಇನ್ನೊಂದು ಆರ್ಗನೈಸೇಷನ್ ಇತ್ತು, ಅದನ್ನು ಎಸ್ಟಾಬ್ಲಿಷ್ ಮಾಡಿ ಆಮೇಲೆ ಇದು ಮಾಡಿ ಈಗ ಹನ್ನೆರಡು ವರ್ಷ ಆಯಿತು ಇಲ್ಲಿ ಆಗುಂಬೆಯಲ್ಲಿ, Agumbe rain forest research.
ಹಾಂ ಎಲ್ಲಿ? Research ಹಾಂ research ಅಲ್ಲಿದ್ದೀರಾ?
ನಾನು ಮೊದಲು ಅಲ್ಲೇ ಇದ್ದೆ, ಹೌದು, ನಾನೇ ಎಸ್ಟಾಬ್ಲಿಷ್ ಮಾಡಿದೆ ಅದು, ಅಜಯಗಿರಿ ಇದ್ದಾನೆ ಈಗ.
ಹಾಂ, ಹೌದಲ್ಲ. ಈಗ ಅಜಯ್ ಗಿರಿದ್ದಾರೆ. ಹಾಂ ಹಾಂ, ಓಕೆ. ಅದು ಗೌರ್ಮೆಂಟಾ?
ಅದು ಪ್ರೈವೇಟ್ ಇದೇ ಥರನೇ.
Private private, okay.
ಅದಾದಮೇಲೆ ನಾನು ಪಿ ಎಚ್ ಡಿಗೋಸ್ಕರ ಅಲ್ಲಿ ಕೆಲಸ ಬಿಟ್ಟು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಮಾಡಿ, ಮತ್ತು ನಾನು ಉಪ್ಸಾಲ ಸ್ವೀಡನ್ ಸ್ವೀಡನಲ್ಲಿ ಮಾಡಿದೆ ನಾನು ಪಿ ಎಚ್ ಡಿ.
ಹ್ಞೂ ಓಕೆ. ಪಿ ಎಚ್ ಡಿಯಾ? ಯಾವ ಸಬ್ಜೆಕ್ಟ್?
ಇದೆ ಕಾಳಿಂಗ ಸರ್ಪಗಳು, ಕಾಳಿಂಗ ಅದು ನನ್ನ ಪಿ ಎಚ್ ಡಿ ಟಾಪಿಕ್ ಅಂದರೆ ಕಾಳಿಂಗ ಸರ್ಪ ಒಂದೇ ಪ್ರಭೇದ ಆಗಿತ್ತು.
ಹಾಂ ಹಾಂ ಹಾಂ
ಎಲ್ಲಿಂದ? ನಮ್ಮ ವೆಸ್ಟರ್ನ್ ಘಾಟ್ಸ್, ಈಗ ನಾವು ಕೂತಿದ್ದೀವಲ್ಲ ಇಲ್ಲಿಂದ, ಅಲ್ಲಿ ಈಸ್ಟರ್ನ್ ಘಾಟ್ಸ್ ಇಂಡಿಯಾಯಿಂದ Himalayas, north east, Thailand, southern China, Philippines, ಆ ಎಲ್ಲ ಏನಂತೀವಿ ನಾವು rain forest, south and south east Asia.
ಓಕೆ ಹಾಂ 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 ಅಲ್ಲಿ ಮಾತ್ರ ಇರುವುದಲ್ಲ.